ಎಲ್ಲರಿಗೂ ನಮಸ್ಕಾರ. ಕನ್ನಡದ ಚೇತನ, ಕನ್ನಡದ ಧೀಶಕ್ತಿ, ಕನ್ನಡದ ಜಾಗೃತಿ, ಕನ್ನಡದ ಪ್ರಜ್ಞೆ, ಕನ್ನಡದ ಭವಿಷ್ಯ ಶ್ರೀಯುತ ನಾರಾಯಣಗೌಡರ ಜೊತೆ ಇವತ್ತು ನಾನಿದ್ದೀನಿ. ಅವರು ಬೆಳೆದು ಬಂದ ದಾರಿ, ಮಾಡಿದ ಹೋರಾಟಗಳು, ಸಿಕ್ಕ ಜಯಗಳು, ತಿಂದ ಅಪಮಾನಗಳು, ಮುಂದಿನ ಯೋಜನೆಗಳು, ಕನ್ನಡದ ಮಕ್ಕಳ ಭವಿಷ್ಯ ಎಲ್ಲದಕ್ಕೂ ಸರ್ ನಮ್ಮ ಜೊತೆ ಉತ್ತರ ಇದ್ಕೊಂಡು ನಮ್ಮ ಜೊತೆ ಉತ್ತರ ಹೇಳ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ ನಾರಾಯಣಗೌಡರ ಹೋರಾಟ, ಜೀವನ, ಬದುಕು, ಯೋಜನೆಗಳು ಎಲ್ಲವನ್ನ ನಿಮ್ಮ ಮುಂದೆ ಇಂಚಿಂಚಾಗಿ ತೆರೆದು ಇಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ ಸರ್. ನಮ್ಮ ಕನ್ನಡ ಜನರಿಗೆ.
ನಮಸ್ತೆ ಕನ್ನಡಿಗರೇ. ಇವತ್ತು ಕನ್ನಡಿಗರು ಜಾಗೃತರಾಗದೆ ಹೋದರೆ, ಎಚ್ಚೆತ್ಕೊಳ್ಳದೆ ಹೋದರೆ, ಕನ್ನಡಿಗರ ಭವಿಷ್ಯ, ಕನ್ನಡದ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತಿಸದೆ ಹೋದರೆ, ನಾಳೆ ನಮ್ಮ ಮಕ್ಕಳು ನಮಗೆ ಶಾಪ ಹಾಕುವಂತ ಒಂದು ಕಾಲ ಬರುತ್ತೆ. ಬರ್ತಾ ಇರುವಂತ ಕರ್ನಾಟಕ ಬರ್ತಾ ಇರುವಂತ ವಲಸೆಯನ್ನು ನೋಡಿದಾಗ ನಮ್ಮ ಮಕ್ಕಳು ನಮ್ಮ ನೆಲದಲ್ಲಿ ಪರದೇಶಿಗಳ ತರ ಬದುಕುವಂತ ಕಾಲ ನಿರ್ಮಾಣ ಆಗುತ್ತೆ ಅನ್ನೋ ಭಯ ನನ್ನ ಕಾಡ್ತಾ ಇದೆ. ಅದಕ್ಕಾಗಿ ನಾನು ನಿರಂತರವಾಗಿ ಆ ಥರದ ಎಲ್ಲ ವಿಚಾರಗಳನ್ನ, ಆಲೋಚನೆಗಳನ್ನ, ಯೋಜನೆಗಳನ್ನ ಇಟ್ಕೊಂಡು ಪ್ರತಿ ಇಪ್ಪ ದಿನದ ಇಪ್ಪತ್ನಾಲ್ಕು ಗಂಟೆ ಕನ್ನಡ, ಕನ್ನಡಿಗ, ಕರ್ನಾಟಕ ಅನ್ನುವ ಚಿಂತನೆಯಲ್ಲಿ ರಾಜ್ಯದ ಉದ್ದಗಲಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆಯ ಲಕ್ಷಾಂತರ ಕಾರ್ಯಕರ್ತರಿಗೆ ಕನ್ನಡದ ದೀಕ್ಷೆಯನ್ನು ಕೊಟ್ಟಿದ್ದೀನಿ. ಕನ್ನಡ ಉಳಿಬೇಕು, ಕರ್ನಾಟಕ ಉಳಿಬೇಕು, ಕನ್ನಡಿಗ ಉಳಿಬೇಕು, ಕನ್ನಡದ ಮಕ್ಕಳ ಭವಿಷ್ಯವನ್ನ, ಬದುಕನ್ನ ಇಲ್ಲಿ ಕೊಟ್ ಕಟ್ಕೊಡ್ಬೇಕು, ಅವರ ಬದುಕನ್ನು ಹಸನಗೊಳಿಸಬೇಕು, ಕರ್ನಾಟಕದಲ್ಲಿ ಕನ್ನಡಿಗರ ಸಾರ್ವಭೌಮತೆ ಉಳಿಬೇಕು ಅನ್ನೋದಾದ್ರೆ ಕನ್ನಡಿಗರು ಸ್ವಾಭಿಮಾನಿಗಳು ಹಾಗೆ ಮುಂದೆ ಬರಬೇಕಾಗತ್ತೆ. ಇಂಥ ಕನ್ನಡದ ಹೋರಾಟವನ್ನು ಬೆಂಬಲಿಸಬೇಕಾಗತ್ತೆ, ಕನ್ನಡದ ಹೋರಾಟದ ಜೊತೆಯಲ್ಲಿ ನಿಲ್ಲಬೇಕಾಗತ್ತೆ. ಕನ್ನಡದ ಮಕ್ಕಳ ಭವಿಷ್ಯವನ್ನ, ಬದುಕನ್ನ ಕಟ್ಕೊಡುವಂತ ಚಿಂತನೆ ಪ್ರತಿಯೊಬ್ಬ ಕನ್ನಡಿಗನ ಹಕ್ಕು ಅನ್ನೋದು ಆಗದೆ ಹೋದ್ರೆ ನಾಳೆ ಕರ್ನಾಟಕದಲ್ಲಿ ಕನ್ನಡಿಗರೇ ಅಲ್ಪಸಂಖ್ಯಾತರು ಈಗೇನು ಕೂಗು ಕೇಳಿ ಬರ್ತಾ ಇದೆಯಲ್ಲ, ಆಮೇಲೆ ಕನ್ನಡಿಗರು ಇಲ್ಲಿ ಪರದೇಶಿಗಳು ಅನ್ನುವ ಹೆಸರಿನಲ್ಲಿ ಬದುಕುವ ರೀತಿ ನೀತಿಗಳು ಬರ್ತವೆ. ಅದು ಆಗೋದು ಬೇಡ ಅನ್ನೋದಾದ್ರೆ ಹಿಡೀರಿ ಕನ್ನಡಿಗರೇ, ಬನ್ನಿ, ಇದು ಒಳ್ಳೆಯ ಸಮಯ, ಸಂದರ್ಭ. ಕನ್ನಡಿಗರೆಲ್ಲ ಒಗ್ಗೂಡಿ ಕನ್ನಡದ ಶಕ್ತಿಯನ್ನ, ಭದ್ರ ಬುನಾದಿಯನ್ನ, ಬೇರನ್ನ ಗಟ್ಟಿಗೊಳಿಸದೆ ಹೋದ್ರೆ, ಕನ್ನಡದ ಬೇರು ಗಟ್ಟಿ ಹಾಕದೆ ಹೋದ್ರೆ, ಕನ್ನಡ ಉಳಿದೆ ಹೋದ್ರೆ ಕನ್ನಡಿಗರು ಉಳಿಲಿಕ್ಕೆ ಸಾಧ್ಯ ಇಲ್ಲ.